ಎಲ್ಲರಿಗೂ ನಮಸ್ಕಾರ. ಕಾಸರಗೋಡು ಜಿಲ್ಲೆಯ ಉತ್ತರ ಭಾಗದಲ್ಲಿ ಕನ್ನಡ ಮತ್ತು ತುಳು ಭಾಷಾ ಸಂಸ್ಕೃತಿ ಮತ್ತು ಪಾರಂಪರಿಕ ಧಾಮಗಳನ್ನು ನಿಮ್ಮೆಲ್ಲರಿಗೂ ಪರಿಚಯಿಸುವ ಈ ವಿಶೇಷ ವ್ಲಾಗ್ ಸರಣಿಯ ಎರಡನೇ ಭಾಗಕ್ಕೆ ಸ್ವಾಗತ. ಈ ಸರಣಿಯ ಮೊದಲನೇ ವ್ಲಾಗ್ನಲ್ಲಿ ಮಂಗಳೂರಿನಿಂದ ದಕ್ಷಿಣಾಭಿಮುಖವಾಗಿ ಬರ್ತಾ ಹಾಗೆ ಮಂಜೇಶ್ವರ ಗೋವಿಂದ ಪೈಗಳ ಮನೆ, ಕಣಿಪುರ ಗೋಪಾಲಕೃಷ್ಣನ ದೇವಸ್ಥಾನ ಮತ್ತು ಅನಂತಪುರ ಅನಂತ ಪದ್ಮನಾಭ ಸ್ವಾಮಿಯ ದೇವಸ್ಥಾನಗಳನ್ನು ಪರಿಚಯಿಸಿದ್ದೀನಿ. ಇದೇ ಪ್ರಯಾಣವನ್ನು ಹಾಗೆ ಮುಂದುವರಿಸ್ತಾ ಇನ್ನಷ್ಟು ಸುಂದರವಾದ ಧಾಮಗಳನ್ನು ನಿಮಗೆ ಪರಿಚಯಿಸ್ತೀನಿ, ಬನ್ನಿ. ಕುಂಬಳ ಬದಿಯಡ್ಕ ರಸ್ತೆಯಲ್ಲಿ ಬಂದು ನಾಯ್ಕಾಬ್ ಜಂಕ್ಷನ್ ಅಥವಾ ಅಲ್ಲಿನ ಒಂಚೂರು ಮುಂದೆ ಇರುವ ಈ ಸೂರಂಬೈಲು ಆರ್ಚ್ ಹತ್ರ ಉತ್ತರಾಭಿಮುಖವಾಗಿ ತಿರುಗಿ 1.5 ಕಿಲೋಮೀಟರ್ನಷ್ಟು ದೂರ ಬಂದರೆ ಈ ಸುಂದರವಾದ ತಾಣದಲ್ಲಿರುವ ದೇವಸ್ಥಾನವನ್ನು ತಲುಪ್ತೀವಿ. ಈ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಇಲ್ಲೊಂದು ಪುಟ್ಟ ಕೊಳ ಇದೆ, ಅದನ್ನು ನೋಡ್ಕೊಂಬಂದ್ಬಿಡೋಣ ಬನ್ನಿ.
ಇದು ಕಾವೇರಿ ತೀರ್ಥ, ಪಾರ್ಥಸಾರಥಿ ದೇವಸ್ಥಾನದ ಎದುರಿಗಿರುವಂತಹ ಪವಿತ್ರವಾದ ಕೊಳ. ಇಲ್ಲಿನ ಮಣ್ಣಿನಲ್ಲಿರುವ ಉತ್ತಮವಾದ ಖನಿಜಗಳು ಮತ್ತಷ್ಟು ಉತ್ತಮವಾದ ಅಂಶಗಳಿಂದ ಭರಿತವಾದ ಈ ನೀರಿನಲ್ಲಿ ಒಮ್ಮೆ ಮಿಂದು ಎದ್ದಲ್ಲಿ ನಮ್ಮ ಕೆಲವೊಂದು ಶಾರೀರಿಕ ಹಾಗೂ ಮಾನಸಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ ಅನ್ನುವಂಥದ್ದು ಬಹಳ ಕಾಲದ ನಂಬಿಕೆ. ಮನೆಯಿಂದ ಹೊರಡುವಾಗಲೇ ಸ್ನಾನ ಮಾಡ್ಕೊಂಡು ಬಂದಿರಬೇಕು, ಆಮೇಲೆ ಅಷ್ಟೇ ಇಲ್ಲಿ ಬಂದು ಮಿಂದೇಳಬೇಕು. ಅದರ ಜೊತೆಗೆ ಯಾವ ಕಾರಣಕ್ಕೂ ಸೋಪ್ ಆಗಲಿ ಶ್ಯಾಂಪು ಆಗಲಿ ಇಲ್ಲಿ ಬಳಸೋದಿರಲಿ, ಇಲ್ಲೆಲ್ಲಿಯೂ ಸುತ್ತಮುತ್ತಲಿನ ಪರಿಸರದಲ್ಲಿ ತರೋ ಹಾಗೇ ಇಲ್ಲ. ಬರೀ ಈ ಕೊಳ ಮಾತ್ರ ಏನು, ಯಾವುದೇ ದೇವಸ್ಥಾನದ ಮುಂದಿನ ಕೊಳವಾಗಿರಲಿ, ಕಲ್ಯಾಣಿ ಆಗಿರಲಿ, ನದಿ ತೊರೆಗಳಾಗಿರಲಿ, ನಾವು ಸೋಪು ಶ್ಯಾಂಪುಗಳನ್ನು ಬಳಸದೆ ಅಲ್ಲಿ ಸ್ನಾನ ಮಾಡೋದ್ರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ ಜಲಮೂಲಗಳನ್ನು ಚೆನ್ನಾಗಿ ಇಟ್ಕೋಬೋದು.
ಮುಜುಂಗಾವು ಪಾರ್ಥಸಾರಥಿ ದೇವಸ್ಥಾನ ಕಾಸರಗೋಡು ಜಿಲ್ಲೆಯ ಕುಂಬ್ಳೆ ಸೀಮೆಯ 4 ಪ್ರಧಾನ ಸೀಮೆ ದೇವಸ್ಥಾನಗಳ ಪೈಕಿ ಒಂದು. ಕುಂಬ್ಳೆ ಸೀಮೆಯ ಅರಸರಾದ ಮಾಯಿಪ್ಪಾಡಿ ರಾಜಮನೆತನದವರು ಈ ದೇವಸ್ಥಾನದ ಆಡಳಿತ ನಿರ್ವಹಣೆಯನ್ನು ನೋಡ್ಕೊತಾ ಇದ್ದಾರೆ. ದ್ವಾಪರ ಯುಗದಲ್ಲಿ ಮುಚಕುಂದ ಮುನಿಗಳು ಇದೇ ಕೊಳದ ಬಳಿ ತಪಸ್ಸನ್ನು ಮಾಡ್ತಾರೆ. ಅವರ ತಪಸ್ಸಿಗೆ ಮೆಚ್ಚಿದ ಶ್ರೀಕೃಷ್ಣ ಪ್ರತ್ಯಕ್ಷನಾಗಿ ಅವರ ಕೋರಿಕೆಯಂತೆ ಇಲ್ಲೇ ನೆಲೆಸ್ತಾನೆ. ಅದಕ್ಕೆ ಈ ದೇವಸ್ಥಾನವನ್ನು ಕಟ್ಟಲಾಗಿದೆ ಅಂತ ಪುರಾಣ ಹೇಳುತ್ತೆ. ಇಲ್ಲೇ ಸುತ್ತಮುತ್ತ ಬಳ್ಳಿಗಳಲ್ಲಿ ಬೆಳೆಯುವ ಸೌತೆ ಮತ್ತು ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ ನೈವೇದ್ಯವಾಗಿ ಕೊಡ್ತಾರೆ. ಆಮೇಲೆ ಅದನ್ನೇ ಭಕ್ತರಿಗೆ ಪ್ರಸಾದ ಕೊಡ್ತಾರೆ. ತುಲಾ ಸಂಕ್ರಮಣ ಅಂದರೆ ಫೆಬ್ರವರಿ ಮಧ್ಯಭಾಗದಲ್ಲಿ ಈ ದೇವಸ್ಥಾನ ಅದ್ಧೂರಿ ಜಾತ್ರೋತ್ಸವವನ್ನು ಆಯೋಜಿಸುತ್ತೆ.
ಮುಜುಂಗಾವುನಿಂದ 9 ಕಿಲೋಮೀಟರ್ ದಕ್ಷಿಣಕ್ಕೆ ಬಂದರೆ ಮಧೂರಿಗೆ ಬರ್ತೀವಿ. ಕನ್ನಡ ಮತ್ತು ತುಳು ಪರಂಪರೆಗಳ ಬಹಳ ಪ್ರಖರವಾದ ಧಾಮ ಇದು. ಮಧುವಾಹಿನಿ ತೊರೆಯ ದಂಡೆಯಲ್ಲಿರುವ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ದೇವಸ್ಥಾನ. ಕನ್ನಡಿಗರು ಹಾಗೂ ತುಳುವರು ಸೌಹಾರ್ದತೆಯಿಂದ ಸತ್ಯಸೀಮೆ ಎಂದೇ ಅಭಿಮಾನ ಪಡುತ್ತಿದ್ದ ಕುಂಬ್ಳೆ ಸೀಮೆಯ 4 ಪ್ರಮುಖ ದೇವಸ್ಥಾನಗಳಲ್ಲಿ ಇದೂ ಒಂದು. ಕಾಸರಗೋಡು ಪಟ್ಟಣದಿಂದ ಈಶಾನ್ಯಕ್ಕೆ 7 ಕಿಲೋಮೀಟರ್ ದೂರದಲ್ಲಿರುವ ಈ ಸುಂದರವಾದ ಊರಿನ ಭೂದೃಶ್ಯವೇ ಅದ್ಭುತವಾಗಿದೆ. ಅನತಿ ದೂರದಲ್ಲಿ ಕಾಣುವ ಎತ್ತರವಾದ ಗುಡ್ಡಗಳು, ಅದರ ತಪ್ಪಲಲ್ಲಿ ಫಲಭಾರದಿಂದ ಬಾಗುವ ತೆಂಗು ಕಂಗು ಬಾಳೆಯ ತೋಟಗಳು. ಮುದದಿಂದ ನಿನ್ನ ಕೊಂಡಾಡುವೆನು ಅನವರತ ಮದವೂರ ವಿಘ್ನೇಶ ದೇವ ಜಗದೀಶ. ಅರರೆ ನಿನ್ನಯ ಮಹಿಮೆಯನ್ನು ಪೊಗಳಲಳವಲ್ಲ, ಧರಣಿಯನ್ನು ಪೊತ್ತಿರ್ದ ಶೇಷಗರಿದು ಹರನ ಸುಕುಮಾರ ಸಕಲಾಗಮಕ್ಕೆ ಸಾಕಾರ ಧರೆಯೊಳು ವಿಶೇಷ ಮದವೂರ ವಿಘ್ನೇಶ. ಹೀಗೆ ಹಳೆಗನ್ನಡದಲ್ಲೇ ಯಕ್ಷಗಾನ ಪಿತಾಮಹರೆನಿಸಿದ ಕುಂಬ್ಳೆ ಪಾರ್ಥಿಸುಬ್ಬರು ಪರಮೇಶ್ವರ ಹಾಗೂ ವಿಘ್ನೇಶ್ವರನನ್ನ ಈ ದೇವಸ್ಥಾನದಲ್ಲಿ ಹಾಡಿ ಹೊಗಳಿದ್ದಾರೆ.
ಪರಮೇಶ್ವರ ಹಾಗೂ ವಿಘ್ನೇಶ್ವರ ಇಬ್ಬರಿಗೂ ಅರ್ಪಿತವಾದಂಥ ಅಪರೂಪದ ಕ್ಷೇತ್ರ ಮಧೂರು ಮದನಂತೇಶ್ವರ ಸಿದ್ಧಿವಿನಾಯಕ ಕ್ಷೇತ್ರ. ಎದುರುಗಡೆ ಬಹಳ ಮುದ್ದಾಗಿರುವಂಥ ಮಧುವಾಹಿನಿ ತೊರೆ ಇದೆ. ಅದರ ದಡದಲ್ಲೇ ಇದೆ ಈ ಸುಂದರವಾದ ಗಜಪೃಷ್ಠಾಕೃತಿಯ ಮೂರಂತಸ್ತಿನ ದೇವಸ್ಥಾನ. ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಕಳೆದ ಒಂದೆರಡು ವರ್ಷಗಳಿಂದ ಸಾಗ್ತಾ ಇದ್ದು ಇನ್ನೇನು ಮುಕ್ತಾಯದ ಹಂತಕ್ಕೆ ಬಂದಿದೆ. ಮುಂದಿನ ಮಾರ್ಚ್ನಲ್ಲಿ ಬ್ರಹ್ಮಕಲಶೋತ್ಸವವನ್ನು ಅದ್ಧೂರಿಯಾಗಿ ಆಯೋಜನೆ ಮಾಡಲಿದ್ದಾರೆ. ಕುಂಬ್ಳೆ ಸೀಮೆಯ ಅತ್ಯಂತ ಜನಪ್ರಿಯ ದೇವಸ್ಥಾನಗಳಲ್ಲಿ ಇದು ಕೂಡ ಒಂದು, ಹಾಗೂ ನನ್ನ ಹೃದಯಕ್ಕೆ ಭಾಳ ಹತ್ತಿರವಾದ ಕ್ಷೇತ್ರವೂ ಹೌದು.
ನೀವೇನಾದರೂ ಮಧ್ಯಾಹ್ನ 12 ಗಂಟೆಯ ವೇಳೆ ಈ ದೇವಸ್ಥಾನಕ್ಕೆ ಬಂದರೆ ತಪ್ಪದೆ ಅನ್ನಪ್ರಸಾದವನ್ನು ಸ್ವೀಕರಿಸಿಕೊಂಡೇ ಹೋಗಿ. ಮುಂದಿನ ವರ್ಷದ ಮಾರ್ಚ್ ಅಂತ್ಯ ಹಾಗೂ ಏಪ್ರಿಲ್ ಆರಂಭದಲ್ಲಿ ಅದ್ಧೂರಿ ಬ್ರಹ್ಮಕಲಶೋತ್ಸವ ಇರುತ್ತೆ. ಮಧೂರಿನಿಂದ ದಕ್ಷಿಣಕ್ಕೆ ಸಾಗ್ತಾ ಕಾಸರಗೋಡು ಪಟ್ಟಣವನ್ನು ದಾಟಿ ಚಂದ್ರಗಿರಿ ನದಿಯ ಸೇತುವೆ ಮತ್ತು ಬೇಕಲ್ ನದಿಯ ಈ ಅಳಿವೆಯ ಮೇಲೆ ಕಟ್ಟಲಾದ ಸೇತುವೆಯನ್ನು ದಾಟ್ಕೊಂಡು 22 ಕಿಲೋಮೀಟರ್ ಬಂದರೆ ಬೇಕಲ್ ಕೋಟೆಗೆ ಬರ್ತೀವಿ. ಎರಡು ಬದಿಗಳಲ್ಲಿ ಕೋಟೆಯ ಗೋಡೆಗಳಿಗೆ ಸಮುದ್ರದ ಅಲೆಗಳು ಬಂದು ಅಪ್ಪಳಿಸ್ತವೆ. 40 ಎಕರೆ ಪ್ರದೇಶದಲ್ಲಿ ವ್ಯಾಪಿಸಿರುವ ಈ ಕೋಟೆ ಕೇರಳ ರಾಜ್ಯದ ಅತಿ ದೊಡ್ಡ ಕೋಟೆ ಅಂತ ಹೇಳಲಾಗುತ್ತೆ. ಹಾಗೆ ಮಣಿರತ್ನಂ ನಿರ್ದೇಶನದ ಬಾಂಬೆ ಸೇರಿದಂತೆ ಹಲವು ಜನಪ್ರಿಯ ಚಿತ್ರಗಳ ಶೂಟಿಂಗನ್ನ ಈ ಕೋಟೆಯಲ್ಲಿ ಮಾಡಲಾಗಿದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಬೇಕಲ್ ಗ್ರಾಮವನ್ನು ತಲುಪಿ ಅಲ್ಲಿರುವ ಕೋಟೆ ದ್ವಾರವನ್ನು ಪ್ರವೇಶಿಸಿ ಪಶ್ಚಿಮಕ್ಕೆ ಒಂದು ಅರ್ಧ ಕಿಲೋಮೀಟರ್ ಬಂದರೆ ಈ ಕೋಟೆಯನ್ನು ತಲುಪ್ತೇವೆ. ಬನ್ನಿ ಬನ್ನಿ, ಆ ವೀಕ್ಷಣಾ ಗೋಪುರದ ಮೇಲೆ ನಿಂತ್ಕೊಂಡು ಕನ್ನಡಿಗರಿಗೆ ಈ ಕೋಟೆಯ ಕುರಿತು ಇನ್ನಷ್ಟು ಸ್ವಾರಸ್ಯಕರ ವಿಚಾರಗಳನ್ನು ಹೇಳ್ತೀನಿ.
ನಾನೀಗ ಬೇಕಲ್ ಕೋಟೆನಲ್ಲಿದ್ದೀನಿ. ಈ ಕೋಟೆಯನ್ನು ನಮ್ಮ ಹೆಮ್ಮೆಯ ಕನ್ನಡಿಗ ಅರಸರಾದ ಕೆಳದಿ ನಾಯಕರು ಕಟ್ಟಿಸಿದ್ದು. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಈ ಕೋಟೆಯನ್ನು ಒಮ್ಮೆ ಬಂದು ನೋಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಡೀ ದೇಶದಲ್ಲೇ ಅತ್ಯಂತ ಸುಂದರವಾದ ಕೋಟೆಗಳಲ್ಲಿ ಇದು ಕೂಡ ಒಂದು.
ಈ ಪ್ರದೇಶದ ಭೂದೃಶ್ಯ ಎಷ್ಟು ಅದ್ಭುತವಾಗಿದೆ ಅನ್ನೋದ ತೋರ್ಸೋಕೆ ಈ ಆಯಕಟ್ಟಿನ ಜಾಗದಲ್ಲಿ ನಿಂತು ನನ್ನ ಕ್ಯಾಮ್ರಾನ 360 ಡಿಗ್ರಿ ಪ್ಯಾನ್ ಮಾಡ್ತೀನಿ, ನೋಡಿ ಆನಂದಿಸಿ. ಕೋಟೆಯ ಗೋಡೆಗುಂಟ ಹಾಗೇ ನಡ್ಕೊಂಡು ಹೋಗ್ತಾ ಅಲ್ಲಲ್ಲಿಯ ವೀಕ್ಷಣಾ ಗೋಪುರಗಳು ಮತ್ತು ಕಿಂಡಿಗಳಲ್ಲಿ ಸಮುದ್ರದ ದೃಶ್ಯಗಳನ್ನು ನೋಡಿಕೊಂಡು ಹಾಗೇನೆ ಆ ಗೋಡೆಗಳು ಮತ್ತು ಆ ಗೋಡೆಯ ಬಗಲಲ್ಲಿರುವ ಬಂಡೆಗಳಿಗೆ ಸಮುದ್ರದ ಅಲೆಗಳು ಅಪ್ಪಳಿಸುವ ಸಪ್ಪಳವನ್ನು ಕೇಳಿಕೊಂಡು ಎಂಜಾಯ್ ಮಾಡಿಕೊಂಡು ವಾಕ್ ಮಾಡೋದು ಇಲ್ಲಿಗೆ ಬರುವ ಬಹುತೇಕರಿಗೆ ತುಂಬ ಇಷ್ಟ ಆಗೋ ಕೆಲಸ.
ಇಷ್ಟು ಸುಂದರವಾಗಿರುವ ಕೋಟೆಯ ಅತ್ಯಂತ ಸುಂದರವಾದ ಭಾಗಕ್ಕೆ ಹೋಗೋಣ ಬನ್ನಿ. ಈ ಕಿರಿದಾದ ಬಾಗಿಲಿನಿಂದ ಈಚೆ ಬಂದರೆ ಸಮುದ್ರಕ್ಕಾದಂಗೆ ಹರಡಿಕೊಂಡಿರುವ ಕೋಟೆಯ ಭಾಗವನ್ನು ಪ್ರವೇಶಿಸ್ತೇವೆ. ಕೋಟೆ ಒಳಗಡೆ ಎಲ್ಲ ಓಡಾಡ್ತಾ ಇದ್ದಾಗ ಸಮುದ್ರದ ಅಲೆಗಳ ಸಪ್ಪಳ ಮೆಲ್ಲಗೆ ಕೇಳಿಸ್ತಾ ಇರ್ತದೆ. ಆದರೆ ಯಾವಾಗ ಈ ಕಿರಿದಾದ ಬಾಗಿಲಿಂದ ಆಚೆಗೆ ಬರ್ತೀವೋ ಒಮ್ಮೆಲೆ ಅಲೆಗಳ ಸದ್ದು ಬೋರ್ಗೆರೆಯೋ ಹಾಗೆ ಭಾಸವಾಗುತ್ತೆ. ಹಿಂಗೆ ಮುಂದುವರೆದ್ರೆ ತೀರ ಕಡಲ ತೀರದ ಹತ್ರ ಹೋಗ್ತೀವಿ. ಆ ಕಾವಲು ಕಾಯುವಂಥ ಪೋಸ್ಟ್ ಇದೆಯಲ್ಲ, ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಎಲ್ಲ ಕಡೆಯಿಂದಲೂ ಸಮುದ್ರದ ಅಲೆಗಳು ಬಂದು ಅಪ್ಪಳಿಸ್ತಾ ಇರೋದನ್ನು ನೋಡ್ಬೋದು. ಮೋಡ ಏನಾದರೂ ಇಲ್ಲ ಅಂತಂದರೆ ಸನ್ಸೆಟ್ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತದೆ ಈ ಜಾಗದಲ್ಲಿ ನಿಂತ್ಕೊಂಡು. ಆದರೆ ಇವತ್ತು ಮೋಡ ಇರೋದ್ರಿಂದ ಸನ್ಸೆಟ್ ನೋಡೋಕ್ಕಾಗಲ್ಲ.
ಬನ್ನಿ ಬನ್ನಿ, ಆ ಸಮುದ್ರದ ದೃಶ್ಯವನ್ನು ನೋಡ್ತಾ ಹಾಗೆ ಈ ಕೋಟೆಯ ಇನ್ನಷ್ಟು ಇತಿಹಾಸ ನಿಮಗೆ ಹೇಳ್ತೀನಿ. 1565ರಲ್ಲಿ ತಾಳಿಕೋಟೆ ಯುದ್ಧದಲ್ಲಿ ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ಬಳಿಕ ಈ ಪ್ರದೇಶದ ಮೇಲೆ ಕೆಳದಿ ನಾಯಕರ ಹಿಡಿತ ಜೋರಾಗುತ್ತೆ. ಬಂದರು ಊರಾಗಿದ್ದ ಬೇಕಲ್ನಲ್ಲಿ ಒಂದು ಕೋಟೆ ನಿರ್ಮಾಣ ಮಾಡೋದ್ರಿಂದ ಮಲಬಾರ್ನ ತಾವು ರಕ್ಷಿಸಿಕೊಳ್ಳಬಹುದು ಅಂತ ಆಲೋಚಿಸಿದ ಹಿರಿಯ ವೆಂಕಟಪ್ಪ ನಾಯಕರು ಕೋಟೆ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನ ಇಡ್ತಾರೆ. 1650ರ ಸರಿಸುಮಾರು ಶಿವಪ್ಪ ನಾಯಕರ ಕಾಲದಲ್ಲಿ ಕೋಟೆಯ ನಿರ್ಮಾಣ ಕಾರ್ಯ ಪೂರ್ಣಗೊಳ್ಳುತ್ತೆ. 18ನೇ ಶತಮಾನದ ಅಂತ್ಯದ ವೇಳೆ ಈ ಕೋಟೆಯ ಮೇಲೆ ಹೈದರಾಲಿ ಹಿಡಿತವನ್ನು ಸಾಧಿಸ್ತಾನೆ. ಅದಾದ ಮೇಲೆ ಟಿಪ್ಪುವಿನ ಕೈಗೆ ಹೋಗುತ್ತೆ. ನಾಲ್ಕನೇ ಆಂಗ್ಲೋ ಮೈಸೂರು ಕದನದಲ್ಲಿ ಟಿಪ್ಪುವಿನ ಮರಣಾನಂತರ ಈ ಕೋಟೆಯ ಹಿಡಿತ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಿಯಂತ್ರಣಕ್ಕೆ ಸಿಕ್ಕುತ್ತೆ. ಇದರ ಬಳಿಕ ದಕ್ಷಿಣ ಕೆನರಾ ಜಿಲ್ಲೆಯ ಭಾಗವಾಗುವ ಬೇಕಲ್ಲು ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ 170ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಸ್ಥಾಪಿತವಾದ ಕನ್ನಡ ಮಾಧ್ಯಮ ಶಾಲೆಗಳು ಇವತ್ತಿಗೂ ಕೂಡ ಸಕ್ರಿಯವಾಗಿವೆ.
ಕೋಟೆಯ ಮುಂಭಾಗದಲ್ಲೇ ಮುಖ್ಯಪ್ರಾಣ ದೇವರ ದೇವಸ್ಥಾನ ಇದೆ. ಹನುಮಂತನ ಈ ದೇವಾಲಯದ ಹೆಸರನ್ನ ಶ್ರೀ ಮುಖ್ಯಪ್ರಾಣ ದೇವಸ್ಥಾನ ಬೇಕಲಕೋಟೆ ಅಂತ ಕನ್ನಡದಲ್ಲೇ ಬರೆದವ್ರು ನೋಡಿ.
ನನಗೆ ತಿಳಿದ ಹಾಗೆ ಈ ದೇವಸ್ಥಾನದ ಗರ್ಭಗುಡಿ ಪುರಾತನ ಕಾಲದ್ದು. ದೇವಸ್ಥಾನದ ನಿರ್ಮಾಣ ಕಾರ್ಯವನ್ನು ಕೆಳದಿ ನಾಯಕರ ಕಾಲಘಟ್ಟದಲ್ಲಿ ಮಾಡಲಾಗಿದೆ. ತದನಂತರ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಕೈನಲ್ಲಿ ಕೋಟೆಯ ನಿಯಂತ್ರಣ ಬಂದ ಮೇಲೆ ಇಲ್ಲೇ ಪಕ್ಕದಲ್ಲಿ ಒಂದು ಮಸೀದಿಯನ್ನು ಕಟ್ಟಲಾಗಿದೆ.